ನನ್ನ ಹೆಸರು ಡಾಕ್ಟರ್ ವೆಂಕಟರಮಣ ಅಂತೇಳಿ, Indo American Biotech company ಬೆಂಗಳೂರಿಂದ ಬಂದಿದ್ದೀವಿ. ಬಸವರಾಜಪ್ಪನವರು ಮೂಲತಃ ನಿವೃತ್ತ ಜೈಲಾಧಿಕಾರಿಗಳಾಗಿದ್ದರು ಕೂಡ, ಕೃಷಿಕರು ಕೂಡ ಹೌದು. ಅವರು ಈಗ ಈ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಯಲವದಹಳ್ಳಿ ಅಂತೇಳಿ ಈ ಹಳ್ಳಿನಲ್ಲಿ 3 ಎಕರೆ ಅಡಿಕೆ ಬೇಸಾಯ ಕೈಗೊಂಡಿದ್ದಾರೆ. ತಾವು ನೋಡ್ಬೋದು ನೋಡಿ, ಇಲ್ಲಿ 3 ವರ್ಷ ಆಗಿದೆ, ಗಿಡಗಳಿಗೆ 3 ವರ್ಷ ಆಗಿದೆ. ಗಿಡಗಳು ತುಂಬ ಚೆನ್ನಾಗಿ ಬೆಳೆದಾವೆ, ತಾವು ಗಮನಿಸ್ಬೋದು. ಯೂನಿಫಾರ್ಮ್ ಆಗಿದ್ದಾವೆ, ಒಂದೇ ಸೈಜು, ಅಂತರ ಕೂಡ ಅಷ್ಟೇನೆ. ಇವರು ಗಿಡದಿಂದ ಗಿಡಕ್ಕೆ 9 ಅಡಿ, ಸಾಲಿಂದ ಸಾಲಿಗೆ 9 ಅಡಿ, ಗಿಡದಿಂದ ಗಿಡಕ್ಕೆ 8 ಅಡಿ ಕೊಟ್ಟಿದ್ದಾರೆ. ಬಸವರಾಜಪ್ಪನವರೇ, ಈಗ ನೀವು ನಮ್ಮ ಕಂಪನಿಯಿಂದ ನಾವು ಏನು ಕನ್ಸಾರ್ಜಿ ಅಂತ ನಾವು ಕರಿತಾ ಇದೀವಿ ಅದನ್ನು.
ಹ್ಞೂ
ನೋಡಿ, ಇದು ನೀವು ಇದು ಸಾಯಿಲ್ ಕೇರ್ ಅಂತ ಹಾಕಿದಿರಲ್ವಾ, ಇದು ಬಹಳಷ್ಟು ಜನಕ್ಕೆ ಇದರ ಅವಶ್ಯಕತೆ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ಲಿಕ್ವಿಡ್ ಬೇಸ್ಡ್ ಬಯೋ ಫರ್ಟಿಲೈಸರ್ ಅಂತ ನಾವು ಕರಿತೀವಿ, ಕನ್ಸಾರ್ಜಿ ಅಂತೇಳಿ.
ಹ್ಞೂ ಹ್ಞೂ
ನೀವು ಸಾಕಷ್ಟು ರಸಗೊಬ್ಬರಗಳನ್ನು ಯಥೇಚ್ಛವಾಗಿ ಬಳಸ್ತಾ ಇರ್ತೀರಿ ರೈತರು.
ಹ್ಞೂ
ಸೊ ಅದರ ಅವಶ್ಯಕತೆಯನ್ನು ಕಡಿಮೆ ಮಾಡಬೇಕಾಗುತ್ತೆ.
ಹ್ಞೂ
ಆ ರಸಗೊಬ್ಬರಗಳ ಪ್ರಮಾಣವನ್ನು ಅರ್ಧಕ್ಕಿಳಿಸಿ ಇನ್ನು ಅರ್ಧ ಇದನ್ನು ಕೊಡಬೇಕಾಗುತ್ತೆ.
ಹ್ಞೂ
ಸೊ ಇದು ಕೊಡೋದ್ರಿಂದ ನೀವು ರಸಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡ್ಬೋದು.
ಪೂರಾ ಕಡಿಮೆ ಮಾಡಿದ್ವಿ ನಾವು, ರಾಸಾಯನಿಕನ ಮಾಡಿದ್ವಿ, ರಾಸಾಯನಿಕ ಮಾಡಿಲ್ಲ ಒಟ್ಟೆ ನಾವು.
ರಾಸಾಯನಿಕ ಮಾಡಿಲ್ಲ.
ಆರ್ಗ್ಯಾನಿಕ್ ಮಾಡಿದ್ವಿ.
ಸೊ ಸಾಯಿಲ್ ಕೇರ್ ಇದನ್ನು ಬಳಸಿದಿರಲ್ವಾ, ಇದು ನೀವು ಎಷ್ಟು ಗಿಡಗಳಿಗೆ ಕೊಟ್ಟಿದ್ದೀರಿ, ನೀವು ಬಳಕೆಯ ವಿಧಾನ ನೀವು ಯಾವಾಗ ಹಾಕಿದಿರಿ ಅಂತ ಹೇಳ್ಬೋದಾ?
ಹ್ಞೂ, ಬೆಳ್ತೀವಿ. ಇದು ನಾವು ನವಂಬರ್ನಲ್ಲಿ ಹಾಕಿದ್ದೀವಿ ಸರ್, ಹೋದ
ಹೋದ ವರ್ಷ ಅಂದರೆ ಈಗ ಎಷ್ಟು ತಿಂಗಳಾಗಿದೆ?
ಒಂದು 6 ತಿಂಗಳಾಯ್ತು.
ಓಕೆ.
ಅಂದರೆ ಇದು ಒಂದು 200 ಲೀಟ್ರ್ ಡ್ರಮ್ಮಿಗೆ ಇದು ಅರ್ಧ ಕ್ಯಾನು, ಇದು ಅರ್ಧ ಕ್ಯಾನು, ಅಂದರೆ 400 ಗಿಡಕ್ಕೆ ಒಂದೊಂದು ಲೀಟ್ರ್ನಂತೆ ಜಗ್ನಲ್ಲಿ ಒಂದು ರೌಂಡು ಹಾಕಿದ್ದೀವಿ.
ಹ್ಞೂ ಹ್ಞೂ ಈಗ ಇದು ಎರಡು ಏನೋ ಒಂದು ಸಾಯಿಲ್ ಕೇರ್ ಮತ್ತು ಬೂಸ್ಟರ್ ಇವೆರಡು ಮಿಕ್ಸ್ ಮಾಡಿಬಿಟ್ಟು 400 ಗಿಡಕ್ಕೆ ಟೋಟಲ್ ಎಷ್ಟು ಕ್ಯಾನು ಈ 3 ಎಕರೆಗೆ ಬಳಕೆ ಮಾಡಿದ್ರಿ?
ಹಾಂ, ಬರ್ತದೆ. ಹಾಂ, 4-4 ಗಿಡಕ್ಕೆ ಹಾಕಿದ್ದೀವಿ. ಒಂದು 10 can, 10 drum ಹೋಗಿತ್ತು, ಒಂದು 10 can ಹೋಗಿತ್ತು.
10 ಡ್ರಮ್, 10 ಕ್ಯಾನ್ ಹೋಯ್ತು. ಸೊ ನಿಮ್ಗೆ ಏನು ಅನಿಸ್ತದೆ ನೋಡಿ, ಇಲ್ಲಿ ನೋಡ್ಬೋದು ನೀವು, ಸುಳಿ ನೋಡಿ ಎಷ್ಟು ಆರೋಗ್ಯವಾಗಿದೆ ಅಂತೇಳಿ.
ಹ್ಞೂ ಹಾಂ, 3 ವರ್ಷ ಆಗಿದೆ.
ಸೊ ಈಗ 6 ತಿಂಗಳಾಗಿದೆ, ಗಿಡ ಹಾಕಿ ಎಷ್ಟು ವರ್ಷ ಆಗಿದೆ? ಸೊ ಔಷಧಿ ಹಾಕಿ ಇದು ಕನ್ಸಾರ್ಜಿ ಹಾಕಿ.
ಇದು ಹಾಕ 6 ತಿಂಗಳಾಯ್ತು.
ಸೊ ನಿಮ್ಗೆ ಏನು ಅನಿಸ್ತದೆ ಗಿಡಗಳನ್ನ ನೋಡಿದಾಗ?
ಎಲ್ಲ ಪರವಾಗಿಲ್ಲ ಅಂತಾರೆ, ಎಲ್ಲ ಬಂದರೆಲ್ಲ ನೋಡ್ತಾರೆ, ಪರವಾಗಿಲ್ಲ ಚೆನ್ನಾಗಿದೆ ಅಂತಾರೆ. ಅದಕ್ಕೆ ತಮ್ಮ ಅಭಿಪ್ರಾಯ, ತಮ್ಮ ಸಜೆಷನ್ ಪ್ರಕಾರ ಮಾಡ್ಬೇಕಂತ ತಮಗೆ ಹೇಳಿ.
ಈಗ ಮತ್ತೆ ಒಂದ್ಸಲ ನೀವು ಹಾಕ್ಬೇಕು, ಯಾಕಂದ್ರೆ ಹಳದಿ ಕಲರ್ ಬರ್ತಾ ಇದೆಯಲ್ಲ, ಇದು ವರ್ಷದಲ್ಲೇ ನಾವು 2 ಸಲ ರೆಕಮೆಂಡ್ ಮಾಡ್ತೀವಿ.
ಹಾಂ ಹಾಂ
ನೋಡಿ, ಬಸವರಾಜಪ್ಪನವರು ಅಲ್ಲಿ 10 ಕ್ಯಾನ್ ನೋಡಿ ಅಲ್ಲೇ ಚೀಲದಲ್ಲಿ ಇಟ್ಟಿದ್ದಾರೆ. 10 ಕ್ಯಾನು ನವೆಂಬರಲ್ಲಿ ಬಳಸಿರುವಂಥದ್ದು. ಇದು ಕೂಡ ನಾವು ಆ ಚೀಲದಿಂದ ತಂದು ಈಗ ಬಸವರಾಜಪ್ಪನವರು ನೀವು ಹೇಳಿ, ಇದು ಯಾವ ಥರ ಈಗ ಮತ್ತೆ ರೈತರಿಗೆ ಏನು ಹೇಳ್ತೀರಿ, ಇದನ್ನು ಹಾಕ್ಬೇಕು ಅಂತೀರೋ ಬೇಡ ಅಂತೀರೋ?
ಸರ್, ರೈತರಿಗೆ ನಾವು ಮನವಿ ಮಾಡೋದು ಏನಪ್ಪ ಅಂದರೆ, ಇದು ಚೆನ್ನಾಗಿ ರಿಸಲ್ಟ್ ಇದೆ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ನಮ್ಮ ಅಭಿಪ್ರಾಯದಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತಂದರೆ ನೀವೆಲ್ಲರೂ ಉಪಯೋಗ ಮಾಡ್ಬೋದು ಅಂತೇಳಿ ನನ್ನ ಅಭಿಪ್ರಾಯ.
ಸೊ ಇದು ನೀವು ಇನ್ನೂ ಕೂಡ ಬೆಲ್ಲ ಬರುತ್ತೆ ನೋಡಿ, ಬೆಲ್ಲದಲ್ಲಿ ಬೇಕಾದ್ರೆ ನೀವು ಇನ್ಕ್ಯುಬೇಷನ್ ಅಂತ ಕರಿತೀವಿ. ಒಂದು ದಿವಸ ಮುಂಚೆನೆ 200 ಲೀಟರ್ ಡ್ರಮ್ಗೆ ಒಂದು ಕ್ಯಾನ್ ಹಾಕಿ ಬೆಲ್ಲ 1 kg ಹಾಕಿ ಮುಂದಿನ ದಿವಸ ಹಾಕಿ ನೆನೆಸಿ ಹಾಕಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಬರುತ್ತೆ.
ಹ್ಞೂ
ಮತ್ತು ರೈತರಿಗೆ ನಾನು ಹೇಳೋದಷ್ಟೇ, ಇದು ಸಾವಯವ ಮೂಲದ್ದು, ಜೈವಿಕ ಗೊಬ್ಬರ, ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತೆ, ರಸಗೊಬ್ಬರಗಳನ್ನು ಕಡಿಮೆ ಮಾಡ್ಬೋದು.
ಹ್ಞೂ
ಹಾಗಾಗಿ ಎಲ್ಲ ರೈತ ಬಾಂಧವರು ಇದನ್ನು ಬಳಕೆ ಮಾಡ್ಬೋದು. ಇದು ಅಡಿಕೆಗೆ ಅಂತಲೇ ಅಲ್ಲ, ಇದು ಅಡಿಕೆಗೆ ಅಂತಲೇ ಅಲ್ಲ, ಎಲ್ಲ ಬೆಳೆಗೂ ನಾವು ನಮ್ಮ ಹತ್ರ ಸಿಗುತ್ತೆ. ತರಕಾರಿ ಬೆಳೆಗಳಿಗೆ ಸಿಗುತ್ತೆ, ಶುಂಠಿ ಅಂತೇಳಿ ಈಗ ನೋಡಿ, ಶುಂಠಿ ಈಗ ಆಲ್ರೆಡಿ ಕೆಲವರಿಗೆಲ್ಲ 2-2, 3-3 ತಿಂಗಳಾಗಿದೆ. ಶುಂಠಿಗೂ ಸಪರೇಟ್ ಇದೆ.
ಇದು ಅಡಿಕೆಗೆ ಸಪರೇಟ್ ಇದೆ.
ಇದು ಅಡಿಕೆಗೆ ಸಪರೇಟ್ ಇದೆ. ಎಲ್ಲ ಬೆಳೆಗಳಿಗೂ ಸ್ಪೆಷಲ್ ಅಂತ ಮಾಡಿದ್ದೀವಿ, ಕ್ರಾಪ್ ವೈಸ್ ಮಾಡಿದ್ದೀವಿ. ಎಲ್ಲ ರೈತ ಬಾಂಧವರು ಇದರ ಸದುಪಯೋಗ ಪಡೆದುಕೊಂಡು ಹೆಚ್ಚಿನ ಇಳುವರಿ ಪಡೆಯಬೇಕಾಗಿ ಹಾಗೂ ಮಣ್ಣಿನ ಫಲವತ್ತತೆ ಉಳಿಸಬೇಕಾಗಿ ನಾನು ರೈತ ಬಾಂಧವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.